ಆಗ ನಾವೇನು ಮಾಡಿದೆ, ಮನೆಯವರೆಲ್ಲ ಒಟ್ಟು ಸೇರಿ 12 ಗಂಟೆ ಆಗುವಾಗ ರೈಲ್ವೆ ಟ್ರ್ಯಾಕಲ್ಲಿ ಹೋದೆವು. ಮೊಬೈಲನ್ನು ಇದು ಲೈಟ್ ಆನ್ ಇಟ್ಟು ಕಾಲ್ ಕೊಟ್ಕೊಂಡೇ ಹೋದೆವು, ನೋಡು ಆಚೆ ಈಚೆ ಸೈಡಲ್ಲೆಲ್ಲ ಕಾಣ್ತಾರೆ ನೋಡ್ತಾರೆ ಅಂತೇಳಿ. ಹಾಗೆ ಹೋಗುವಾಗ ಇವನಿಗೊಂದು ಚಪ್ಪಲ್ ಕಂಡಿತು ಒಂದು ಬದಿಯಲ್ಲಿ ಮೇಲೆ.
ಹೌದು, ಅವ್ರು ಬಂದು ಎಂತ ಎಂತ ಮಾಡಿಲ್ಲ, ಚಪ್ಪಲನ್ನು ತೆಗೆದು ಒಂದು ತೊಟ್ಟೆಯಲ್ಲಿ ಹಾಕಿ ಕೊಂಡೋದ್ರು ಸೀದಾ.
Namaste Karnataka ಕ್ಕೆ ಮತ್ತೆ ಸ್ವಾಗತ. ಸ್ನೇಹಿತರೆ, ಫರಂಗಿಪೇಟೆಯ ದಿಗಂತ್ ನಾಪತ್ತೆಯಾಗಿ ಇವತ್ತಿಗೆ 8 ದಿನಗಳು ಕಳೆಯಿತು. ಫೆಬ್ರವರಿ 25ನೇ ತಾರೀಕು ಮನೆಯಿಂದ ದೇವಸ್ಥಾನಕ್ಕೆ ಹೋಗಿ ಬರ್ತೀನಮ್ಮ ಅಂತ ಹೇಳಿ ಹೋದ ಹುಡುಗ ಇದುವರೆಗೂ ಪತ್ತೆಯಾಗಿಲ್ಲ. ಆತನ ಮೊಬೈಲ್ ಸಿಕ್ಕಿದೆ, ಮೊಬೈಲ್ನ ಜಾಗದಲ್ಲಿ ಒಂದೆರಡು ಹನಿ ರಕ್ತ ಕೂಡ ಸಿಕ್ಕಿದೆ. ಹಾಗಾದ್ರೆ ಎಲ್ಲಿ ಹೋದ ದಿಗಂತ್? ಯಾಕೆ ಪೊಲೀಸ್ ಇಲಾಖೆ ಈ ರೀತಿ ಮೌನ ತಾಳಿದೆ? ಯಾಕೆ ಇಡೀ ವ್ಯವಸ್ಥೆ ದಿಗಂತನ ಹುಡ್ಕೋದ್ರಲ್ಲಿ ಇಷ್ಟೊಂದು ಕಷ್ಟ ಪಡ್ತಾ ಇದೆ? ಈ ರೀತಿ ಪ್ರಶ್ನೆ ಕಾಡ್ತಾನೆ ಇದೆ, ಉತ್ತರ ಮಾತ್ರ ಸಿಗ್ತಾ ಇಲ್ಲ. ದಿಗಂತ್ಗಾಗಿ ಕಾದುಕೊಳ್ಳುತ್ತಿರುವ ಅಪ್ಪ ಅಮ್ಮ ಕಣ್ಣೀರಿಟ್ಟಿಟ್ಟು ಸುಸ್ತಾಗಿದ್ದಾರೆ. ಇಡೀ ಸಮಾಜದ ವ್ಯವಸ್ಥೆ, ನಮ್ಮ ಸರ್ಕಾರದ ಆಡಳಿತ ವ್ಯವಸ್ಥೆಯನ್ನೇ ಪ್ರಶ್ನಿಸುವ ಪ್ರಕರಣ ಇದಾಗಿದ್ದು, ಪೊಲೀಸರು ಹುಡುಕ್ತಾ ಇದ್ದೀವಿ ಅಂತ ಮಾತ್ರ ಹೇಳ್ತಿದ್ದಾರೆ ಹೊರತು ಯಾವುದೇ ಫಲಿತಾಂಶ ಕೊಡುವ ಗೋಜಿಗೆ ಹೋಗ್ತಾ ಇಲ್ಲ. ಈಗಾಗಲೇ SP ಅವರು ಹೇಳಿರೋ ಪ್ರಕಾರ ಇನ್ನೆರಡು ದಿನದಲ್ಲಿ ಮಹತ್ವದ ಅಪ್ಡೇಟ್ ಕೊಡ್ತೀವಿ ಅಂತ ಹೇಳಿದ್ದಾರೆ. ಆದ್ರೆ ತನಿಖೆಯ ಈ ತೀವ್ರಗತಿಯನ್ನ ನೋಡಿದ್ರೆ ಖಂಡಿತವಾಗಿ ಅದು ಸಾಧ್ಯನಾ ಅನ್ನೋ ಪ್ರಶ್ನೆ ಬರುತ್ತೆ. ಇನ್ನು VHP ಮತ್ತು ಹಿಂದೂಪರ ಸಂಘಟನೆಗಳು ಆರೋಪ ಮಾಡಿರೋ ಪ್ರಕಾರ ಈ ಪ್ರದೇಶದಲ್ಲಿ ಮಾದಕ ವ್ಯಸನದ ದಂಧೆ ಸಿಕ್ಕಾಪಟ್ಟೆ ನಡೀತಾ ಇದೆ. ಇಲ್ಲಿ ವ್ಯಸನಿಗಳು ಯಾರನ್ನ ಏನ್ ಬೇಕಾದ್ರೂ ಮಾಡೋದಕ್ಕೆ ಹೇಸೋದಿಲ್ಲ ಅಂತ ಆರೋಪ ಮಾಡಿದ್ದಾರೆ. ಹೀಗಾಗಿ ದಿಗಂತ್ ನಾಪತ್ತೆ ಹಿಂದೆ ಹಲವು ಆಯಾಮಗಳಲ್ಲಿ ತನಿಖೆಗಳನ್ನ ನಡೆಸಲಾಗ್ತಾ ಇದೆ. ಇಲ್ಲಿರುವ ರೈಲ್ವೆ ಸ್ಟೇಷನ್ನ ಬಳಿ ಯಾರಾದ್ರೂ ಈ ರೀತಿ ಅಮಲಿನಲ್ಲಿರುವಂತಹ ವ್ಯಕ್ತಿ ಅವನ ಮೇಲೆ ಅನಾಹುತಗಳನ್ನ ಮಾಡಿದ್ದಾನ, ಹಲ್ಲೆ ಮಾಡಿದ್ದಾನ ಅಥವಾ ಅಲ್ಲಿಂದ ಅವನನ್ನ ಅಮಾನುಷವಾಗಿ ಕಿಡ್ನಾಪ್ ಮಾಡಿದ್ದಾರ ಅನ್ನುವಂತ ಒಂದು ಅನುಮಾನ ಇದ್ರೆ, ಮತ್ತೊಂದು ಕಡೆ ಆತನ ಮೆಸೇಜ್ಗಳನ್ನ ಕಲೆ ಹಾಕಿರುವ ಪೊಲೀಸರು ಮತ್ತೊಂದು ದಿಶೆಯಲ್ಲಿ ತನಿಖೆಯನ್ನ ಮಾಡ್ತಾ ಇದ್ದಾರೆ. ಆ ಒಟ್ಟಾರೆ ಮೆಸೇಜ್ ನೋಡೋದಾದ್ರೆ ಅದರಲ್ಲಿ ಬೇರೆ ಏನಾದ್ರೂ ಪ್ರೀತಿ ಪ್ರಸಂಗಗಳಿದ್ಯಾ ಅಥವಾ ಬೇರೆ ಏನಾದ್ರೂ ಮಾನಸಿಕ ಖಿನ್ನತೆ, ಪರಿಸ್ಥಿತಿಯ ಒತ್ತಡ, ಈ ರೀತಿಯ ವಿಚಾರಗಳು ಇದೆಯಾ ಅನ್ನೋ ರೀತಿಯಲ್ಲಿ ತನಿಖೆಗಳನ್ನ ನಡೆಸ್ತಾ ಇದ್ದಾರೆ. ಆದ್ರೆ ಪೊಲೀಸರು ತನಿಖೆ ನಡೆಸಿರುವ ವೇಗ ನೋಡಿದ್ರೆ ಖಂಡಿತವಾಗಿ ಇದಕ್ಕೆ ಉತ್ತರ ಸಿಗೋದಿಲ್ಲ. ಆದ್ರೆ ಅಪ್ಪ ಅಮ್ಮನ ಕಣ್ಣೀರು ಮಾತ್ರ ನಿಲ್ಲೋದಿಲ್ಲ. ಈ ರೀತಿ ಆದ್ರೆ ಯಾರ ಹತ್ರ ನ್ಯಾಯ ಕೇಳೋದು, ಯಾರು ಇದಕ್ಕೆಲ್ಲ ಉತ್ತರ ಕೊಡ್ತಾರೆ ಅನ್ನುವಂಥದ್ದು ಸದ್ಯಕ್ಕೆ ಕಾಡ್ತಿರೋ ಪ್ರಶ್ನೆ. ಹಾಗೆ ಅವರ ಅಪ್ಪ ಅಮ್ಮ ಕಣ್ದುಂಬಿ ತಮ್ಮ ಮಗನ ಬಗ್ಗೆ ಮಾತಾಡಿದ್ದಾರೆ. ಅವ್ರು ಏನ್ ಹೇಳಿದ್ದಾರೆ ಕೇಳೋಣ.
ತಕೊಂಡು ಬರ್ಲಿಕ್ಕೆ ಹೋಗ್ತೇನಮ್ಮ ನಾನು ಅಂತೇಳಿ. ಹಾಗೆ ಮಧ್ಯಾಹ್ನ ಬಂದಿದ್ದಾನೆ. ನಾನು ಶಾಲೆಯಿಂದ ಬರುವಾಗ 4 ಗಂಟೆ ಆಗಿದೆ. ಆ ಹೊತ್ತಿಗೆ ಬಂದು ತಿಂಡಿ ಎಲ್ಲ ತಿಂದು ಅಲ್ಲಿ ನನ್ನ ಮಂಚದ ಮೇಲೆಲ್ಲ ಕುತ್ಕೊಂಡ. ಆಮೇಲೆ ಸ್ನಾನ ಮಾಡಲಿಕ್ಕೆ ಹೋದ. ಅದು ಯಾವಾಗಲೂ 5 ಗಂಟೆಗೆ ಸ್ನಾನ ಮಾಡಲಿಕ್ಕೆ ಹೋಗ್ತಾನೆ ಅದೇ ಹೊತ್ತಿಗೆ. ಆಮೇಲೆ 5 ಗಂಟೆಗೆ ಹೋದ ನಂತರ ಅಲ್ಲಿ ದೀಪ ಎಲ್ಲ ಇಟ್ಟ ದೇವರಿಗೆ. ದೀಪ ಇಟ್ಟು ಮೇಲೆ ಹೋಗಿ ಅದೊಂದು ಹನುಮಾನ್ ಚಾಲೀಸ ಯಾವಾಗಲೂ ಓದೋದು, ದಿನ ಓದ್ತಾನೆ, ಒಂದು ಅರ್ಧ ಗಂಟೆ ಓದ್ತಾನೆ ಕುತ್ಕೊಂಡು, ಜಪ ಎಲ್ಲ ಮಾಡ್ತಾ ಇದ್ದ. ಆದರೆ ಅವತ್ತು ದೇವಸ್ಥಾನಕ್ಕೆ ಹೋಗ್ತಾನಂತ ನನಗೆ ಮಾತ್ರ ಗೊತ್ತಿರಲಿಲ್ಲ. ಹೊರಡಿಕೊಂಡು ಬಂದು ಹೇಳಿದ, ಅಮ್ಮ ನಾನು ದೇವಸ್ಥಾನಕ್ಕೆ ಹೋಗಿ ಬರ್ತೇನೆ ಅಂತ ಹೇಳಿದ. ಅದಕ್ಕೆ ನಾನು ನನ್ನಷ್ಟಕ್ಕೆ ಹೇಳಿದೆ, ಪರವಾಗಿರಲಿಲ್ಲ, ಮೊನ್ನೆ ಆದಿತ್ಯವರೆಗೂ ಹೋಗಿದೆಯಲ್ಲ, ಇನ್ನು ಗುರುವಾರ ಹೋದರೆ ಸಾಕಿತ್ತು ಅಂತ ನಾನು ಹೇಳಿದೆ. ಹೇಳುವುದನ್ನು ಹೇಳಿದ್ದೇನೆ ಮಾತ್ರ. ಅವನು ಸೀದಾ ಎದ್ದುಕೊಂಡು ಸೀದಾ ಹೋದ. ಆಮೇಲೆ 8 ಗಂಟೆ ಹೊತ್ತಿಗೆ ಹೋದರೆ 8 ಗಂಟೆ ಹೊತ್ತಿಗೆ ಬರ್ತಾರೆ. ಒಮ್ಮೊಮ್ಮೆ ಇವರು 3 ಮಂದಿ ಒಟ್ಟಿಗೆ ಹೋಗ್ತಾರೆ, ಒಮ್ಮೊಮ್ಮೆ ಇಬ್ಬರು ಒಟ್ಟಿಗೆ ಹೋಗ್ತಾರೆ, ಒಮ್ಮೊಮ್ಮೆ ಒಬ್ಬ ಹೋಗ್ತಾನೆ, ಒಂದೊಂದು ಥರ. ಹಾಗೆ 8 ಗಂಟೆ ಆಯಿತು, ಬರಲಿಲ್ಲ. 8:30 ಆಯಿತು. ಆಗ ನಾನು ಹೇಳಿದೆ, ಬದಿಯ ಮನೆ ಸುಕೇಶನ್ಗೆ ಹೇಳಿದೆ, ಇದು ಮಗು ಬರಲಿಲ್ಲ ಯಾಕೆ, 8:30 ಆಯ್ತಲ್ಲ ಇನ್ನೂ ಬರಲಿಲ್ಲ ಮಗು ಅಂತ. ಆಗ ಅವನು ಹೇಳಿದ, ಅಲ್ಲಿ ಥ್ರೋಬಾಲ್ ಆಟ ಆಡ್ತಿದ್ದಾರೆ, ವಾಲಿಬಾಲ್ ಆಟ ಆಡ್ತಿದ್ದಾರೆ, ಸ್ವಲ್ಪ ಲೇಟ್ ಅವ್ನು ನಿಂತಿದ್ದಾನೆ, ನಾನು ಹಾಗೆ ಎಣಿಸಿದೆ ಇರ್ಬೋದು ಅಂತ. 9 ಗಂಟೆ ಆದರೂ ಸುದ್ದಿಲ್ಲ ಏನು. ಹಾಗೆ ಇವರಲ್ಲಿ ಹೇಳಿದ, ಒಮ್ಮೆ ಸ್ಕೂಟರಲ್ಲಿ ಹೋಗಿ ಬನ್ನಿ ನೋಡಿ ಬನ್ನಿ ಅಂತ ಹೇಳಿದೆ. ಹಾಗೆ ಇವರು ಹೋದರು. ಇವರು ಹೋಗುವಾಗ ಅವ್ರು ಹೇಳಿದರು ಅಲ್ಲಿ ಇಲ್ಲ, ಯಾರಿಲ್ಲ ಹೇಳಿದರು. ಆಮೇಲೆ ಇವರಲ್ಲಿ ಹೇಳಿದೆ, 9:30 ಆಗುವಾಗ ಹೇಳಿದೆ, ನೀವೊಮ್ಮೆ ರೈಲ್ವೆ ಟ್ರ್ಯಾಕಲ್ಲಿ ಹೋಗೋದಲ್ಲ, ಒಮ್ಮೆ ಅದರಲ್ಲಿ ಹೋಗಿ ನೋಡಿ ಬನ್ನಿ, ಮೊಬೈಲಲ್ಲಿ ಕಾಲ್ ಕೊಟ್ಕೊಂಡೇ ಹೋಗಿ, ಅಲ್ಲಿ ತನಕ ಹೋಗುವಾಗ ಕೂಡ ಗೊತ್ತಾಗ್ತದಲ್ಲ ಹೇಳಿದೆ. ಇವರು ಹಿಂದೆ ಬಂದರು ಒಂದು 10 ಗಂಟೆ ಆಗುವಾಗ, ಇಲ್ಲ ಹೇಳಿದರು. ನಮಗೆ ಮತ್ತೆ ಹೆದರಿಕೆ ಆಯಿತು. ನಾವೊಂದು ಸಾಧಾರಣ 5-6 ಮೊಬೈಲಿಂದ ತುಂಬ ಸಲ ಕಾಲ್ ಕೊಟ್ಟಿದ್ದೇವೆ, ಒಂದು 100 ಸಲ ಕಾಲ್ ಕೊಟ್ಟಿರ್ಬೋದು ಎಲ್ಲರೂ ಕೂಡ ಸೇರಿ. ಆದರೆ 10:30 ಆಯಿತು, ಇನ್ನೂ ಬರಲಿಲ್ಲ. ಆಗ 11 ಗಂಟೆ ಆಯಿತು. ಆಗ ನಾನು ಹೇಳಿದೆ, ಇವರಲ್ಲಿ ಒಂದು ಕಂಪ್ಲೇಂಟ್ ಕೊಡೋದು ಒಳ್ಳೆಯದು, ಮಗು ಕಾಣುವುದಿಲ್ಲಲ್ಲ ನಮ್ಮದಂತ ಹೇಳಿದೆ. ಹಾಗೆ ಇವರು ಎಲ್ಲ ಇಟ್ಕೊಂಡು ಹೊರಡಲಿಕ್ಕೆ ರೆಡಿಯಾದರು, ಹೋಗುವ ಅಂತೇಳಿ. ಆಗ ನಾವೇನು ಮಾಡಿದೆ, ಮನೆಯವರೆಲ್ಲ ಒಟ್ಟು ಸೇರಿ 12 ಗಂಟೆ ಆಗುವಾಗ ರೈಲ್ವೆ ಟ್ರ್ಯಾಕಲ್ಲಿ ಹೋದೆವು. ಮೊಬೈಲನ್ನು ಇದು ಲೈಟ್ ಆನ್ ಇಟ್ಟು ಕಾಲ್ ಕೊಟ್ಕೊಂಡೇ ಹೋದೆವು, ನೋಡುವ ಆಚೆ ಈಚೆ ಸೈಡಲ್ಲೆಲ್ಲ ಕಾಣ್ತಾರೆ ನೋಡ್ತಾರೆ ಅಂತೇಳಿ. ಹಾಗೆ ಹೋಗುವಾಗ ಇವನಿಗೊಂದು ಚಪ್ಪಲ್ ಕಂಡಿತು ಒಂದು ಬದಿಯಲ್ಲಿ ಮೇಲೆ. ಒಂದು ಚಪ್ಪಲ್ ಕಾಣುವಾಗ ಇನ್ನೊಂದು ಅದರ ಆಚೆ ಬದಿಯಲ್ಲಿ ಒಂದು ಚಪ್ಪಲ್ ಕಂಡಿತು. ಕಂಡುವಾಗ ಅವರು ಇವರು ಇನ್ನೊಬ್ಬ ಅಕ್ಕ ಹೇಳಿದ್ರು, ಕಾಲ್ ಕೊಡಿ ನೋಡೋರ ಮೊಬೈಲ್ ಉಂಟ ನೋಡ, ಕಾಲ್ ಕೊಡುವ ಮೊಬೈಲ್ ಕೂಡ ಅಲ್ಲೇ ಉಂಟು ಸ್ವಲ್ಪ ದೂರದಲ್ಲಿ. ನನಗೆ ಜೋರು ಹೆದರಿಕೆ ಆಯಿತು, ಮಗು ಏನೋ ಕೆಳಗೆ ಬಿದ್ದಿದೆ ಅಂತೇಳಿ ಜೋರು ಬೊಬ್ಬೆ ಹಾಕಿದೆ ನಾವು. ಬೊಬ್ಬೆ ಹಾಕಿ ಎಲ್ಲರೂ ಬಂದು ತುಂಬ ಹುಡುಕಿ, ಸಾಧಾರಣ 3 ಗಂಟೆ ತನಕ ಹುಡುಕಿದ್ದೇವೆ ಅಲ್ಲಿ ಎಲ್ಲ ಕಡೆಯಲ್ಲಿ. ಹುಡುಕಿದಾಗ ಪೊಲೀಸೆಲ್ಲ ಬಂದಿದ್ದಾರೆ, ರಾತ್ರಿ ಬಂದಿದ್ದಾರೆ. ಬಂದು ಎಲ್ಲ ಇಲ್ಲಿ ಬಂದು ಮೊಬೈಲೆಲ್ಲ ಚೆಕ್ ಮಾಡಿದರೆ, ಆಗ ಮೊಬೈಲ್ ಅಂದರೆ ಲಾಕ್ ಇತ್ತು ಅವನ ಮೊಬೈಲಲ್ಲಿ, ತೆಗಿಲಿಕ್ಕೆ ಬರಲಿಲ್ಲ. ಹಾಗೆ ಅವನು, ನಾನು ಮುಂಚೆನೇ ಹೇಳಿದೆ, ನೀನು ಲಾಕ್ ಹಾಕಿದರೆ ನನಗೆ ತೆಗಿಲಿಕ್ಕೆ ಬರ್ತದೆ, ಅದರಲ್ಲಿ ಫಿಂಗರ್ ಪ್ರಿಂಟ್ ಆವಾಗ ಹೇಳ್ತಾ ಫಿಂಗರ್ ಪ್ರಿಂಟ್ ಇಡ್ತೇನೆ, ಬೇಕಾದರೆ ನಿಮಗೆ ಸಹ ನೋಡ್ಬೋದು ನನ್ನ ಮೊಬೈಲನ್ನು ಅಂತೇಳಿ. ಹಾಗೆ ಫಿಂಗರ್ ಪ್ರಿಂಟ್ ಆಗುವಾಗ ಓಪನ್ ಆಗ್ತಿತ್ತು ಮೊಬೈಲ್, ಅದು ಅವಾಗ ಓಪನ್ ಆಗ್ತಿತ್ತು, ಮರುದಿವಸನೂ ಓಪನ್ ಆಗ್ತಿತ್ತು. ಸಂಜೆ ಹೊತ್ತಿಗೆ ಇಲ್ಲಿ ಬಂದು ಅದು ಲಾಕ್ ಬಿದ್ದಿದೆ, ಅದು ಒಳಗಿದ್ದು ಇನ್ನೊಂದು ಲಾಕ್ ಇತ್ತಂತೆ ಅದರಲ್ಲಿ, ಅದು ತೆಗಿಲಿಕ್ಕೆ ಟ್ರೈ ಮಾಡ್ತಾ ಇದ್ದರು. ಮಾಡಿದಾಗ ಇದು ಲಾಕ್ ಬಿದ್ದಿದೆ ನಾನಲ್ಲಿ ಕೊಡುವಾಗ. ಅದಕ್ಕೆ ನಾನು ಹೇಳಿದೆ ತೆಗಿಲಿಕ್ಕೆ ಬರುವುದಿಲ್ಲ ಹೇಳಿದೆ. ಮರುದಿವಸ ಆಮೇಲೆ ಅಲ್ಲಿಗೆ 10 ಗಂಟೆಗೆ ಬನ್ನಿ, ಅದು ನಾಳೆ ಓಪನ್ ಆಗ್ತದೆ ಹೇಳಿದರು. ಅಲ್ಲಿ ನೋಡುವಾಗ ಅಲ್ಲಿ ಹೇಳಿದರು ಇದು ಓಪನ್ ಆಗುವುದಿಲ್ಲ. ಅದಕ್ಕೆ ನಾನು ಹೇಳಿದೆ ಈಗ ಓಪನ್ ಆಗುವುದಿಲ್ಲ ನಿಮಗೆ ಹೇಳಿದರೆ ಆಗ್ತದ ನೀವು, ಅದು ನಿನ್ನೆ ಓಪನ್ ಇತ್ತಲ್ಲ, ಅದ್ರಲ್ಲಿ ಜಿಮೇಲ್ ಐಡಿ ಎಲ್ಲ ನಿಮಗೆ ತೆಗಿಬೋದಿತ್ತಲ್ಲ, ನಮಗೆ ಅದ್ರ ಗೊತ್ತಿಲ್ಲ, ನಿಮಗೆ ಗೊತ್ತುಂಟಲ್ಲ ಅಂತ ಹೇಳಿದೆ. ನಮ್ಮನ್ನು ಯೂನಿಯನ್ದು ಲೀಡರ್ದು ವಾಣ್ಯಕ್ಕ ಅಂತಂದ್ರೆ ಅವರೆಲ್ಲ ಬಂದಿದ್ದರು ನಮ್ಮೊಟ್ಟಿಗೆ. ಹಾಗೆ ಅವರು ಹೇಳಿದರು ನೀವು ಮೊಬೈಲನ್ನು ಹಿಡ್ಕೊಂಡು ಆಚೆ ಈಚೆ ಮಾಡ್ತೀರಲ್ಲ, ಯಾಕೆ ಹಾಗೆ ಮಾಡೋದು, ಈಗ ಅದರ ಬೇರೆ ಪ್ರೊಸೀಜರ್ ಇಲ್ವಾ ಬೇರೆ ರೀತಿಯಲ್ಲಿ ಅಂತ ಅವರು ಸ್ವಲ್ಪ ಜೋರು ಮಾಡಿದರು. ಜೋರು ಮಾಡುವಾಗ ಹೇಳಿ ನಾನು ನಿನ್ನೆ ಸಂಜೆ ಇರಲಿಲ್ಲ ಅಂತ ಹೇಳಿದರು. ಇಲ್ಲದ್ರೆ ಸಂಜೆ ಎಲ್ಲ ಮಾಡ್ತಿದ್ದೆ, ಅದು ಸಂಜೆ ಲಾಕ್ ಬಿತ್ತು ಮೊಬೈಲ್, ಆಮೇಲೆ ಏನು ಮಾಡಲಿಕ್ಕೆ ಆಗಲಿಲ್ಲ ಅಂತ ಅವರು ಹೇಳಿದ್ರು ಅಲ್ಲಿ ಕೇಳಿದ್ದಕ್ಕೆ. ಆಮೇಲೆ ಸ್ವಲ್ಪ ಇದು ಮಾಡಲಿಕ್ಕೆ ಅಲರ್ಟ್ ಆದರು ಸ್ವಲ್ಪ, ಹಾಗೆ ಮಾಡುವ ಹೀಗೆ ಮಾಡುವ ಅಂತೇಳಿ. ಆಮೇಲೆ ಪ್ರತಿಭಟನೆಗೆ ಅಂತ ಅವರು ಹೋಗಿದ್ರಲ್ಲ, ಆಮೇಲೆ ಹಿಂದೆ ಬಂದು ಸ್ವಲ್ಪ ಜಾಸ್ತಿಯಾಗಿ ಕಾರ್ಯಾಚರಣೆ ಮಾಡಿದರು. ಮತ್ತೆ ಸ್ವಲ್ಪ ಅಲ್ಲಿ ತನಕ ಸ್ವಲ್ಪ ಕೇರ್ಲೆಸ್ಸೇ ಮಾಡಿದ್ದಾರೆ. ಬಂದು ಬಂದು ಮಾಹಿತಿ ಕೇಳಿದಷ್ಟೇ, ಮಾಹಿತಿ ಕೇಳಿದ್ದನ್ನೇ ಕೇಳುದು, ಒಬ್ಬೊಬ್ಬರು ಬರೋದು ಕೇಳಿದ್ದನ್ನೇ ಕೇಳುದು, ಕೇಳಿದ್ದನ್ನೇ ಕೇಳುದು ಅಷ್ಟೇ, ಅಲ್ಲೇನು ಮಾಡಲಿಲ್ಲ.
ಈಗ ನಿಮ್ಗೆ ಏನು ಡೌಟ್ ಇದೆ?
ಡೌಟ್ ಎಂತ ಸರ್, ನಾವು ಅಂದರೆ ಈ ರೀತಿ ಆಗ್ತದಂತ ಗೊತ್ತಿಲ್ಲ. ಮನೆಯಲ್ಲೂ ಸರಿ ಇದ್ದ, ಶಾಲೆಯಲ್ಲಿ ಈಗ ಸಿಗ್ನೇಚರ್ ಹಾಕಲಿಕ್ಕೆ ನಾವೆಲ್ಲ ಹೋಗ್ತಿದ್ದೆ, ಒಳ್ಳೆ ಹುಡುಗ, ಚೆಂದ ಮಾಡಿ ಓದ್ತಾನೆ, ಪರವಾಗಿಲ್ಲ ಅಂತ. ಮತ್ತೆ ನಾವು ಹೇಗೆ ಯಾರಲ್ಲಿ ಡೌಟ್ ಹೇಳುದು ಸರ್ ನಾವು?
ಚಪ್ಪಲಿಯಲ್ಲಿ ಇತ್ತಲ್ಲ ರಕ್ತದ
ರೈಲ್ವೆ ಟ್ರ್ಯಾಕಿನ ಜಲ್ಲಿಕಲ್ಲಿನ ಕೆಳಗಿತ್ತು, ಸ್ವಲ್ಪ ಕೆಳಗೆ.
ರಕ್ತದ ಕಲೆ ಇತ್ತಾ ಹೇಗೆ?
ಅದರಲ್ಲೊಂದು ರಕ್ತದ ಕಲೆ ಇತ್ತು ಸರ್, ಒಂದು ತೊಟ್ಟು ಹಾಕಿದಾಗೆ ಕೆಳಗೆ ಎಲ್ಲೂ ಇರಲಿಲ್ಲ, ಅದು ಸಹ ಹಸಿ ರಕ್ತದಾಗಿತ್ತು. ಈಗ ಇಲ್ಲ ಇಲ್ಲ ಇರಲಿಲ್ಲ.
ಬೇರೆ ಬೇರೆ ಎಲ್ಲಿ ರಕ್ತ?
ಹೌದು,
ನೀನು ಎಲ್ಲಿ ಕಲಿತಿದ್ದೆ, ಯಾವ ತರಗತಿ, ಹೇಗೆ?
ಕಪ್ತಾನೆ.
ಕಪಿತಾನ್ಯದಲ್ಲಿ ಸೆಕೆಂಡ್ PUC.
ಕಲಿತಿದ್ದೆ?
ಹೌದು.
ಎಕ್ಸಾಮ್ ಇತ್ತಾ ಹೇಗೆ?
ಎಕ್ಸಾಮು ಸೋಮವಾರ ಸ್ಟಾರ್ಟ್ ಅಲ್ಲ ಸರ್ ಅವನಿಗೆ.
ಹ್ಞೂ.
ಓದ್ತಿದ್ದ, ಚೆಂದ ಮಾಡಿ ಓದ್ತಿದ್ದ ಅವನು. ಮತ್ತು ಎಕ್ಸಾಮಿನ ಫೀಲಿಂಗಲ್ಲಿ ಹೋದದಲ್ಲ, ಅವನು ಹೇಳ್ತಿದ್ದ ಈ ಸಲ ಒಂದು 500 ಟೋಟಲ್ ಹೇಗಾದರೂ ತೆಗಿಬೇಕು, ಅಷ್ಟು ನಾನು ಚೆಂದ ಮಾಡಿ ಕಲಿಬೇಕು, ಮತ್ತು ನನ್ನ ಮುಂಚೆನೇ ಯಾವ್ದಾದ್ರು ಶಾಲೆಗೆ ಸೇರಿಸಿ ಎಲ್ಲವೂ ಮುಂಚೆನೇ ಮಾತಾಡ್ತಿದ್ದ. ಹಾಗೆ ಹೋಗುವ ಹುಡುಗನೇ ಅಲ್ಲ ಅವನು.
ಕಲಿಯೋದ್ರಲ್ಲಿ ಹುಷಾರು.
ಹುಷಾರಂತಲ್ಲ, ಆದರೂ ಅವನ ಪ್ರಯತ್ನ ಇತ್ತು ಒಳ್ಳೆಯದು.
ಅವನ ಫ್ರೆಂಡ್ಸ್ ಜೊತೆ ಏನಾದರೂ ಮಾತಾಡಿದರೆ ಅಂಥದ್ದು ಏನಾದರೂ ಮಾಹಿತಿ?
ಫ್ರೆಂಡ್ಸಲ್ಲಿ ಮಾತಾಡಿದ್ದೇನೆ, ಅವರು ಹೇಳಿದರು ಅಯ್ಯ ಏನು ಅಂಥದ್ದೇನು ಗೊತ್ತಿಲ್ಲ ಇದು ಅಂತ ಅವರು ಸಹ ಹೇಳ್ತಾರೆ, ಒಳ್ಳೆ ಹುಡುಗ. ಅದೇ ತುಂಬ ಮಂದಿಯಲ್ಲಿ ಕಾಂಟ್ಯಾಕ್ಟ್ ಇರಲಿಲ್ಲ. ನಾನೊಂದು 2-3 ಮಂದಿ ಅವನ ಫ್ರೆಂಡ್ಸ್ ಅಂದರೆ ನನ್ನಲ್ಲಿ ನಂಬರ್ ಉಂಟು ಅವ್ರದ್ದು, ಅವರೊಟ್ಟಿಗೆ ನಾನು ಮಾತಾಡ್ತಿದ್ದೆ. ಮತ್ತು ಡಿಸ್ಕಸ್ ಎಲ್ಲ ಮಾಡ್ತಾ ಇದ್ದೆ ಶಾಲೆಯಲ್ಲೆಲ್ಲ, ಇದು ಮೊಬೈಲೆಲ್ಲ ಕುತ್ಕೊಂಡೆಲ್ಲ ಅವರಲ್ಲಿ ಕೇಳುವಂಥದ್ದೆಲ್ಲ ನೋಡ್ತಾ ಇದ್ದೆ ನಾನು.
ದೇವಸ್ಥಾನಕ್ಕೆ ಯಾವ ಒಂದು ವಾರದಲ್ಲಿ ಒಮ್ಮೆ ಹೋಗ್ತಾನೆ ಹೇಗೆ?
ಟೈಮ್ ಇದ್ದಾಗ ಹೋಗುದು ಸರ್, ಹಾಗೆ ಇಂಥ ಹೊತ್ತಿಗೆ ಇಷ್ಟೇ ಇಂಥ ದಿನವೇ ಹೋಗುದಂತೇನಿಲ್ಲ.
ಶನಿವಾರ ಅಂತೂ ಹೋಗ್ತಾನೆ ಬೆಳಿಗ್ಗೆ
ಶನಿವಾರ ಅಂತೂ ಬೆಳಿಗ್ಗೆ ಇವರೊಟ್ಟಿಗೆ ದಿನ ಹೋಗ್ತಾನೆ. ನನ್ನ ಮಗು ಸಹ ಬೇಕು ಸರ್ ನಮಗೆ, ಮಗು ಒಂದು ಹೇಗಾದರೂ ಮಾಡಿ ಕಂಡು ಹುಡುಕಿ ಕೊಡಬೇಕು ಅವರು.
ನೀವು ಯಾವತ್ತು 25ಕ್ಕೆ ಕಂಪ್ಲೇಂಟ್ ಕೊಟ್ಟಿದ್ದು?
26ಕ್ಕೆ.
26ಕ್ಕೆ.
ಪ್ರತಿದಿನ ಬಂದು ಮಾಹಿತಿ ಮಾತ್ರ ಕೇಳ್ತಾ ಇದ್ದಾರೆ, ಮತ್ತೆ ಏನು?
ಮಾಹಿತಿ ಕೇಳ್ತಾರೆ, ನಮ್ಮಲ್ಲಿ ಕೇಳಿದ್ದನ್ನೇ ಕೇಳುದು. ಎಷ್ಟು 10-20 ಸಲ ಹೇಳಿ ಆಗಿದೆ, ಕೇಳಿದ್ದನ್ನೇ ಕೇಳುದು, ಅದನ್ನೇ ಕೇಳುದು ಮಾಹಿತಿ.
ಮೊನ್ನೆ ಸ್ಟೇಷನಲ್ಲಿ ಕೂಡ ಅದೇ ಮಾಹಿತಿಯನ್ನು ಕೊಟ್ಟಿದ್ದೇವೆ ಅಲ್ಲಿ. ಎಷ್ಟು ಸಲ ತುಂಬ ಕೊಟ್ಟಿದ್ದೇವೆ.
ಎಸ್, ನಿಮ್ಮ ಹೆಸರು?
ಸುಜಾತ.
ಹಾಂ, ಸರಿ.
ಅವರು SP ಸಾಹೇಬ್ರು ನನ್ನ ಹತ್ರ ಹೇಳಿದರು, ಆ ಪ್ರತಿಭಟನೆ ಆದ ನಂತರ ಬಂದು ನಾನು ಇವತ್ತೇ ಕಾರ್ಯಾಚರಣೆಗೆ ಸ್ಟಾರ್ಟ್ ಮಾಡ್ತೇನೆ, ಆದಷ್ಟು ನಿಮಗೆ ಬೇಗ ಅವನನ್ನು ತಂದು ಕೊಡ್ತೇನೆ ಅಂತ ಹೇಳಿದರು ನನ್ನ ಹತ್ರ ಖುದ್ದಾಗಿ.
ಹ್ಞೂ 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 ಓಕೆ.
ಈಗ ಹಾಂ,
ನಿಮ್ಮ ಜೊತೆ ಏನಾದರೂ ಹಂಚಿಕೊಂಡಿದ್ರಾ ಏನಾದರೂ ಏನೋ ಆ ರೀತಿ?
ನನ್ನ ಹತ್ರ ಅಷ್ಟೊಂದು ಇದು ಇರಲಿಲ್ಲ ಅವನು. ಆದರೆ ನಾನು ಅವನಿಗೆ ಬೈಯುವುದು ಗೀಯುವುದು ಏನೂ ಇರಲಿಲ್ಲ, ನನ್ನ ಹತ್ರ ಕ್ಲೋಸೇ ಇದ್ದ ತುಂಬ.
ಹ್ಞೂ ಹ್ಞೂ ಹ್ಞೂ. ಅದು ಬೆಳಿಗ್ಗೆ ಸಿಕ್ಕಿದೆ ನಿಮಗೆ?
ಬೆಳಿಗ್ಗೆ ಅಂದರೆ ನಾನು ಹೋಗುವ ಮೊದಲು ಹೋಗಿದ್ದೇನೆ ಅವನು ಶಾಲೆಗೆ, ಅಲ್ಲ ನಂತರ ಹೋದ್ದು, ನಾನು ಹೋಗಿ ಆಗಿದೆ ಆವಾಗ.
ಹ್ಞೂ ಹ್ಞೂ. ಓಕೆ.
ನಮ್ಮದು ಅಂದರೆ ಆವತ್ತು ನಮ್ಮದು ಕುಟುಂಬದ ಇದು ಇತ್ತು ಪೊಳಲಿಯಲ್ಲಿ, ನಾನು ಬೇಗ ಹೋಗಿದ್ದೇನೆ.
ಹ್ಞೂ ಹ್ಞೂ.
ಆದ ನಂತರ ಅವನು ಮತ್ತೆ ಹೋದದ್ದು ಶಾಲೆಗೆ.
ಓಕೆ. ಓಕೆ.
ಈ ಚಪ್ಪಲಿ ಮತ್ತು ಮೊಬೈಲ್ ಒಟ್ಟೊಟ್ಟಿಗೆ ಇತ್ತ ಅಥವಾ ದೂರ?
ಅದು ಗೊತ್ತಿಲ್ಲ ನನಗೆ. ನಾನಂದರೆ ಫರಂಗಿಪೇಟೆಯಲ್ಲಿ ಸ್ಟೇಷನಿಗೆ ಹೋಗಿದ್ದೆಲ್ಲ, ಆಗ ಬರುವಾಗ ಇವರು ಅದನ್ನು ತೆಗೆದು ಒಟ್ಟಿಗೆ ಇಟ್ಟಿದ್ದರು.
ಒಟ್ಟಿಗೆ.
ಹಾಂ
ಸರಿ, ಆರಂಭದಲ್ಲಿ ಪೊಲೀಸರು ತನಿಖೆಯಲ್ಲಿ ನಿರ್ಲಕ್ಷ್ಯ ಮಾಡಿದ್ರು ಅಂತ ಅನಿಸುತ್ತಾ ನಿಮಗೆ?
ಆಮೇಲೆ ಮನೆ
ಹೌದು, ಅವ್ರು ಬಂದು ಎಂತ ಎಂತ ಮಾಡಿಲ್ಲ, ಚಪ್ಪಲನ್ನು ತೆಗೆದು ತೊಟ್ಟೆಯಲ್ಲಿ ಹಾಕಿ ಕೊಂಡೋದ್ರು ಸೀದಾ. ನಾವು ಹೇಳಿದೆವು ನಾಯಿ ತಂದು ಇದು ಟೆಸ್ಟ್ ಮಾಡಿಸಿ ಅಂತ ಹೇಳಿ, ಅದು ಹಾಗೆ ಈಗ ಅಂತ ಹೇಳಿದರು. ನಿನ್ನೆ ತಂದರು ನಾಯಿಯನ್ನು, ಅದು ಬಂತು ರೈಲ್ವೆ ಮಾರ್ಗದಿಂದ ಈಚೆ ಬಂತು, ಕೆಳಗೆ ಇಳಿದು ಸೀದಾ ಹೋಯಿತು, ಅಷ್ಟೇ ಮಾಡಿದ್ದು. ಅದರಲ್ಲಿ ಏನು ಗೊತ್ತಾಗಲಿಲ್ಲ ಅಂತ ಗೊತ್ತಿಲ್ಲ ನಮಗೆ. ನಾವು ಹೇಳಿದೆವು ತಂದು, ನಾವು ಮರುದಿವಸ ಬೆಳಿಗ್ಗೆ ಆದರೂ ತರಬೇಕಿತ್ತಲ್ಲ ಅವರು ಅದನ್ನು.
ಈಗ ಅವರು ಹೋಗುವಾಗ ನಡ್ಕೊಂಡೇ ಹೋಗಿದ್ದಾ ಅಥವಾ
ನಡ್ಕೊಂಡೇ ಹೋದ್ದು, ಗಾಡಿಯಲ್ಲಿ ಹೋಗುವುದಿಲ್ಲ ಅವನು ಯಾವಾಗಲೂ.
ಹ್ಞೂ ಹ್ಞೂ.
ಅಲ್ಲಿ ದಾರಿಯಲ್ಲಿ CCTV ಅಂತ.
ಏನಿಲ್ಲ ಏನಿಲ್ಲ, ಅದು ರೈಲ್ವೆ ಟ್ರ್ಯಾಕಲ್ಲ, CC camera ಇಲ್ಲ.
ಹೌದು, ಪೊಲೀಸ್
ರೈಲ್ವೆ ಟ್ರ್ಯಾಕಲ್ಲೇ ನಡ್ಕೊಂಡು ಹೋಗಿ ಹೋದ.
ಹಾಂ,
ಗಾಡಿದ ಬಗ್ಗೆ ಪಂಡೆ ಒಂದು
ಕಾಲೇಜ್ ಅದು.
ಅದೊಂದು ಗಾಡಿ ಅಂತ ಕಾಲೇಜಿದ್ದು ಒಂದು ಅಲ್ಲಿ ಆ ದೇವಸ್ಥಾನದ ಹತ್ತಿರ,
ಅಲ್ಲಿ ಪಾಸಾಗಿದೆ ಅಂತೆ, ಅದು ಎಂತದು ಚೆಕ್ ಮಾಡಿ.
ಹ್ಞೂ ಹ್ಞೂ.
ಅದು ಏನಂತ ಅವರು ನಮಗೆ ಹೇಳಿಲ್ಲ ಇಷ್ಟರವರೆಗೆ ಅದರ ಬಗ್ಗೆ.
ಓಕೆ, ನಿಮ್ಮ ಹೆಸರು?